ಉಂಟು.
ನನ್ನ ಮಗನನ್ನು ನಾನು ಹೇಳೋದಷ್ಟೇ ಮಾತ್ರ, ಅವನನ್ನು ನೋಡ್ತಾ ಇರ್ಬೇಕೆನ್ನುವಂತ ಆಸೆ ನನಗೆ.
ಹಾ ಹೌದಾ?
ಅಪ್ಪಯ್ಯ ತಲೆ ಬಿಸಿ ಮಾಡಬೇಡಿ. ಶನಿವಾರ ಸಾಯಂಕಾಲ ಮನೆಗಿದ್ದೆ ನಾನು.
ಪ್ರತಿ
ಮತ್ತೆ ಮತ್ತೆ ಸೋಮವಾರ ಬೆಳಗ್ಗೆನೇ ಹೋಗ್ಬೋದು.
ಪ್ರತಿ ಶನಿವಾರ ಎಷ್ಟು ಕಷ್ಟ ಆದ್ರೂ ನೋಡಿಲ್ಲ, ಅದೊಂದು
ಪ್ರತಿ ಶನಿವಾರ ಸಾಯಂಕಾಲ ಮನೆಯಲ್ಲಿದ್ದೆ.
ಹೌದಾ?
ಉಪಕಾರ ಮಾಡಿ ಅವನು.
ಹಾ
ಕಾರಣಕ್ಕೆ ಅವಕಾಶ ಇರ್ತದೆ, ಏನು ಹೆದರುವುದು ಬೇಡ.
ಹಾ, ಆಯ್ತು.
ಆದಷ್ಟು ಬೇಗನೆ ಕಳಿಸ್ಕೊಡುವ ವ್ಯವಸ್ಥೆ ಮಾಡಿ.
ಆಯ್ತು.
ಇವ ನನ್ನ ಮಗ ಲಕ್ಷಕುಮಾರ.
ಅವ್ರ ನಮ್ಮ ಅಪ್ಪಯ್ಯ, ಅವ್ರ ನಮ್ಮ ಅಪ್ಪಯ್ಯ.
ಇವ ನೀ ಅವ್ರ ಮಗನ?
ಆ
ಅಡ್ಡಿಲ್ಲ ಅಲ್ಲ, ನಿನಗೆ ಇಷ್ಟು ದೊಡ್ಡ ಮಗ ಇದ್ದಾನಲ್ಲ.
ಯಾವ್ದು ಅಡ್ಡಿಲ್ಲ? ಹಾ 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 ಹಾ.
ಹಾ,
ಅಂದ್ರೆ ನೀವು ಎಂತ ಹೇಳಿದಾಯ್ತು ಹಂಗ ಅರ್ಥ ಇಲ್ಲ.
ಹಾಗಲ್ಲ, ನಿನ್ನನ್ನು ನೋ
ಅಂದ್ರೆ ನಾ ಅವ್ರಕ್ಕಿಂತ ನಾನೇ ಹಳತ್ ಕಂಡ ಕಾಣ್ತದೆ. ಅಲ್ಲ, ನೀವು ಹೇಳುದು ನೋಡು ಅಂತ.
ಅಲ್ಲ, ಹುಡುಕಿ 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 ಹೇಳುದು ನೋಡ್ರೆ ಹಾಗೆ ನಂಗೆ ಸ್ವಲ್ಪ
ಅಲ್ಲ, ಅದೇ ನೀವು ಇವ ನಿನ್ನ ಮಗನ ಅಂದ್ರೆ ಇವನೇ ಅಪ್ಪನ ಕಂಡಾಗಿದ್ದ.
ಹಾಗಲ್ಲ
ನೀವು ಎಲ್ಲ ಕಲ್ತ್ರು ಮಾರ್ಯಾರ.
ಅಂತ ಹೇಳಿಕ್ಕೆ ಆಗುದು
ಈಗ ನೀವು ರಾಜ, ನಾ ರಾಜ ಆಗುದಿಲ್ವಾ?
ಅಲ್ವಾ?
ನೀವೆಂತ ರಾಜ ನೀವು? ಅಲ್ಲ, ಉದಾಹರಣೆಗೆ ಈಗ ರಾಜ, ನೀವೆಲ್ಲ ಕಲ್ತಿದ್ದೀರಿ, ನೀವು ರಾಜ.
ಎಲ್ಲವನ್ನೂ ಕಲ್ತ್ರೆ ರಾಜ ಸರಿ
ನಾನು ಎಲ್ಲ ಕಲ್ತು ನಾ ರಾಜ ಆಗುದಿಲ್ವ ಮರ್ರೆ?
ಅಲ್ವಾ?
ನೀವೆಂತ ರಾಜರು ನೀವು?
ನೀವು ರಾಜರ ಆದ್ರೆ ಕೇಳ್ಬೋದು.
ಅಲ್ಲ ಅಲ್ಲ, ವಿಷಯ ವಿಷಯ ಹಾಗೆ ಹೇಳದ್ ನಾನು.
ನಮ್ಮಲ್ಲಿ ಬಾಲಕಾರ್ಮಿಕರಿಗೆ ಅವಕಾಶವೇ ಇಲ್ಲ, ಗೊತ್ತಾಯ್ತಲ್ಲ?
ಹಾ ಅಪ್ಪಯ್ಯ, ಒಳಗೆ ಹೋಗ್ತೀರಿ ನೀವು.
ಅಂದ್ರೆ
ನೀವೆಲ್ಲ ಕೆಲಸ ಕೊಟ್ಟು ಇವರು ಒಳಗೆ ಹೋಗ್ತಾರೆ ಕೊನೆಗೆ.
ಹೇ,
ಒಳಗೆ ಹಾಕೋದು ನೀವೇ ರಾಜರು.
ಇಲ್ಲ ಅಂತ ನಾನೇ ಹೇಳ್ತಾ ಇದ್ದೆ.
ಅಲ್ಲ, ನಾವು ಯಾಕಂದ್ರೆ ಅದು ಹಾಗೆ ವ್ಯವಸ್ಥೆ ಆಗುಂಟು.
ಹೇಗುಂಟು?
ಬಾಲಕಾರ್ಮಿಕರು ಇಟ್ಕೊಂಡು ಕೆಲಸ ಮಾಡಿಸುವಾಗಿಲ್ಲ.
ಹಾ
ಹಾ ಹ್ಮ್,
ಕೆಲವರು ಬುದ್ಧಿವಂತಿಕೆ ಮಾಡ್ತಾರೆ, ಎದುರುಗಡೆ ಕೆಲಸ ಮಾಡಿಸೋದೇ ಇಲ್ಲ ಅವ್ರನ್ನೆಲ್ಲ.
ಹೌದಾ?
ಒಳಗಡೆ ಕೆಲಸ ಮಾಡಿ ಹೇಳ್ತಾರೆ.
ಹಾ,
ಒಳಗಡೆ ಅವ್ರು ಕೆಲಸ ಮಾಡುವಾಗ ಅಧಿಕಾರಿಗಳು ಬಂದ್ರ ಅಷ್ಟೊತ್ತಿಗೆ ಯಜಮಾನ ಹೋಗಿ ಆ ಮಕ್ಕಳನ್ನ ಕೂರ್ಸ್ಕೊಂಡು ಎಳಕ ಎಳ್ಕೊಂಡು ಬಂದು ತಿಂಡಿ ಕೊಟ್ಟು ಕೂರಿಸಿ ಬಿಡು.
ಹಾ,
ಅಂದ್ರೆ ಅಷ್ಟೊತ್ತಿಗೆ
ಅಷ್ಟೊತ್ತಿಗೆ ಅಧಿಕಾರಿಗಳು ಕೇಳಿದ್ರೆ ಈ ಮಕ್ಕಳು ಯಾರ ಮಕ್ಕಳು?
ಹಾ
ತಿಂಡಿ ತಿಂದು ತಿಂಡಿ ಬಂದ ಮಕ್ಕಳು ಹೇಳ್ಬಿಡ್ತಾರೆ. ಕೆಲಸ ಮಕ್ಕಳು ಅಂತ ಹೇಳೋದೇ
ಕ್ರಮ ಯಾವುದೇ ಇರಲಿ ಗೊತ್ತುಂಟಲ್ಲ.
ಹಾ ಗೊತ್ತು.
ಹಾ ಹಾ.
ಅಲ್ಲ, ಅದೆಲ್ಲ ಅಲ್ಲೆಲ್ಲ ಹಾಗೆ ಮಾರ್ರ. ಅವ್ರನ್ನ ಅಂತವ್ರು ಕಂಡ್ರ ತಕ್ಷಣ ಈಗ ಅನ್ನೋದು ಅದು ಅಭ್ಯಾಸ ಆಯ್ತು.
ನಮಸ್ಕಾರ ಸ್ವಾಮಿ, ನಾನು ಅಚ್ಯುತರಾಯರು ಎನ್ನುವುದಾಗಿ ನನ್ನ ಹೆಸರು.
ನೀನು ಹಾ
ಇವ ನನ್ನ ಮಗ ಲಕ್ಷಕುಮಾರ.
ಇವ
ಅವ್ರ ನಮ್ಮ ಅಪ್ಪಯ್ಯ, ಅವ್ರ ನಮ್ಮ ಅಪ್ಪಯ್ಯ.
ನೀ ಅವ್ರ ಮಗನ?
ಆ
ಅಡ್ಡಿಲ್ಲ ಅಲ್ಲ, ನಿನಗೆ ಇಷ್ಟು ದೊಡ್ಡ ಮಗ ಇದ್ದಾನಲ್ಲ.
ಹ? ಯಾವ್ದು ಅಡ್ಡಿಲ್ಲ? ಹಾ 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 ಹಾ.
ಹಾ,
ಅಂದ್ರೆ ನೀವು ಎಂತ ಹೇಳಿದಾಯ್ತು ಹಂಗ ಅರ್ಥ ಇಲ್ಲ.
ಹಾಗಲ್ಲ, ನಿನ್ನನ್ನು ನೋ
ಅಂದ್ರೆ ನಾ ಅವ್ರಕ್ಕಿಂತ ನಾನೇ ಹಳತ್ ಕಂಡ ಕಾಣ್ತದೆ. ಅಲ್ಲ, ನೀವು ಹೇಳುದು ನೋಡು ಅಂತ.
ಅಲ್ಲ, ಹುಡುಕಿ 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 ಹೇಳುದು ನೋಡ್ರೆ ಹಾಗೆ ನಂಗೆ ಸ್ವಲ್ಪ
ಅಲ್ಲ, ಅದೇ ನೀವು ಇವ ನಿನ್ನ ಮಗನ ಅಂದ್ರೆ ಇವನೇ ಅಪ್ಪನ ಕಂಡಾಗಿದ್ದ, ನೀವು ಮಕ್ಕಳ ಕಂಡಾಗಿದ್ದ.
ಹಾಗಲ್ಲ,
ಅಲ್ಲ, ಹಾ
ಯಾಕೆ ಯಾಕೆ ಹೇಳಿದ್ರೆ ನಿನ್ನನ್ನು ನೋಡಿದ್ರೆ ವಯಸ್ಸು ಸಣ್ಣದು ಅಂತ ಅನಿಸ್ತದೆ, ಹಾಗಂತ ದೇಹ ಬೆಳೆದಿದೆ, ಬಹುಶಃ ಮನಸ್ಸಿನಲ್ಲಿ ಏನೂ ಹುಳುಕಿಲ್ಲದೆ ಇರ್ಬೋದು.
ಹಾ ಹಾ ಹಾ
ಹಾಗಾಗಿ ಉಂಡಿದ್ದೆಲ್ಲ ಮೈಗೆ ಸರಿ ಹಿಡಿತದೆ, ಒಳ್ಳೆ ಬೆಳವಣಿಗೆ ಆಗ್ತದೆ.
ಹಾ ಅಂದ್ರೆ ದೇಹದಲ್ಲಿ ಹುಳುಕಿದ್ದವ್ರು ಬೆಳೆಯುವುದಿಲ್ಲ ಅಲ್ಲ?
ಬೆಳೆಯುವುದಿಲ್ಲ. ಯಾಕೆ? ತಿಂದಿದ್ದ ದೇಹ
ಏನೇನ ನನ್ ನೋಡುವುದೇನ ನೀನ? ಆ
ಇಲ್ಲ, ಅವ್ರು ಹೇಳೋದಕ್ಕೆ ನೋಡ್ದೆ ಹಾಗೆ ಆ ಮಟ್ಟಿನ ಅನ್ನೋದಂತ ಮಾಡಿಲ್ಲ, ಪುರ್ಸೊತ್ತಿಲ್ಲ. ಅದೇ ಆಲಿ ಕಡೆ ಕಬ್ಬು ಕೊಟ್ಟಾಗೆ ಹೋಗ್ತಾ ಇರ್ತದೆ.
ಹಾ ಹೌದೌದು, ದೇಹನೂ ಬೆಳೀತದೆ ಬುದ್ಧಿನೂ ಬೆಳೀತದೆ ಅಂತ ಹೇಳುವುದಲ್ವ ಸ್ವಾಮಿ?
ಅದು ಹೌದು.
ಹೌದು ಹೌದು.
ಅಂದ್ರೆ ಇವ ನಿನ್ನ ಮಗ.
ಹಾ ಮಗ ಮಗ
ಆ, ಏನ್ ಸಮಾಚಾರ?
ಪರಿಸ್ಥಿತಿ ಏನು ಅಂತ ಹೇಳುವುದು ಸ್ವಾಮಿ?
ಏನಾಯ್ತು
ಇವ ವಿದ್ಯೆ ಕಲಿತು ಬುದ್ಧಿವಂತನಾಗಬೇಕೆಂಬ ಕಾರಣಕ್ಕಾಗಿ ಗುರುಮಠಕ್ಕೆ ಕಳುಹಿಕೊಟ್ಟೆ.
ಗುರುಕುಲಕ್ಕೆ?
ಹೌದೌದು, ಅದು ಯಾವ ಗುರುಮಠ? ನಲನ್ ನಾಲ್ಕುಂದ ಅಲ್ವಾ?
ನಲ್ಗುಂದ ನಲ್ ಹಾ
ನಲಂದ.
ನಲಂದ ವಿಶ್ವವಿದ್ಯಾಲಯ.
ಹೌದು.
ಓಹೋ, ಅಲ್ಲಿಗೆ ಹೋದವನ? ಹಾ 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 ಹಾ.
ಅಲ್ಲಿ ಹೋಗ್ ಬಂದೆ.
ವಿಷಯ ಗೊತ್ತಿಲ್ಲ ಸ್ವಾಮಿ.
ಏನು?
ಕಳುಹಿ ಕೊಟ್ಟಿದ್ದು ಹೌದು, ಒಂದು ವಾರದಲ್ಲಿ ಮನೆಯಲ್ಲಿದ್ದಾನೆ.
ಹಾ, ಒಂದು ವಾರ.
ಹ್ಮ್
ಎಂತ ಅದ್ಭುತ ಮಗ ಪುಣ್ಯಾತ್ಮ ನಿನಗೆ.
ಮತ್ತೆ
ಅಲ್ಲದೆ ಹೋದ್ರು ಒಂದು ವಾರದಲ್ಲಿ ಅಲ್ಲಿಗೆ ಹೋಗಿ ಎಲ್ಲಾ ವಿದ್ಯೆಯನ್ನು ಕಲ್ತ್ಕೊಂಡು ಬರುವವರು ಯಾರಾದ್ರೂ ಇದ್ದಾರ?
ಹೌದಾ? ಹುಡುಗಾಟಿಗೆ ಅದ
ಅಷ್ಟು ಬುದ್ಧಿವಂತರು ಮತ್ತೆ ಯಾರಾದ್ರೂ ಸಿಗ್ತಾರ?
ಅಂತ ಮಂಡಿ ಪಟ್ಟ ಅಪಾಯ ಮತ್ತೆ ಅವ್ರು ಎದುರು ಗೊತ್ತಾಯ್ತು ನೋಡಿ.
ನಿಜವಾಗ್ಲೂ ನಿನ್ನ ಮೆಚ್ಕೊಳ್ಬೇಕು ನೋಡು.
ರಾಯರೇ,
ಧನ್ಯವಾದ.
ಒಂದೇ ವಾರದಲ್ಲಿ
ಹಾ
ಓ ರಾಯರೇ,
ಎಲ್ಲವನ್ನು ಕಲ್ತ್ಕೊಂಡು ಬಂದಿದ್ದೀಯಲ್ಲ.
ಮತ್ತೆ
ರಾಯರೇ, ಎಲ್ಲ ಕಲ್ತ್ಕೊಂಡು ಬಂದಿದ್ದಾನಂತ ಹೇಳಿದ್ಯಾರು ಸ್ವಾಮಿ?
ಓ, ಮತ್ತೆ ಹೋಗಿ ಒಂದು ವಾರದಲ್ಲಿ ಮತ್ತೆ ಮರಳಿ ಬಂದಿದ್ದಾನೆ ಅಂದ್ರೆ ಹಾಗೆ ಕಳಿಸ್ಕೊಡ್ತಾರ?
ನೀವು ತಿಳ್ಕೊಂಡಿದ್ದ ಹಾಗೆ
ಎಲ್ಲ ಕಲ್ತು ಬಂದ ಮೇಲೆ
ಇಲ್ಲ ಸ್ವಾಮಿ.
ಹಾ
ವಿದ್ಯೆ ತಲೆಗೆ ಹೋಗುವುದಿಲ್ಲ, ನನಗ್ ಬೇಡ ಗುರುಮಠ ಎನ್ನುವುದಾಗಿ ಬಿಟ್ಟು ಓಡ್ ಬಂದಿದ್ದಾನೆ ಗುರುಮಠದಿಂದ.
ವಿದ್ಯೆ ತಲೆಗೆ ಹತ್ತುದಿಲ್ಲ.
ಹೌದೌದು.
ಹೌದೇನೋ?
ಮಹಾರಾಜರೇ ನೋಡಿ, ಅವ್ರ ಹೋಗುವಾಗಲೇ ಬಡ್ಕೊಂಡಿದ್ದೆ, ನನಗೆ ಆ ಗುರುಮಠಕ್ಕೆ ಸೇರಿಸ್ಬೇಡಿ, ನನಗೆ ಆಗುದಿಲ್ಲ, ನನ್ನ ತಲೆಗೆ ಹೋಗುದಿಲ್ಲ ಅಂತ ಕೇಳಿದ್ರು ಹೇಳಿದ್ರು ಕೇಳಲೇ ಇಲ್ಲ.
ಓ ಹಾ ಹ್ಮ್ ಹಾ ಹಾ
ಅಲ್ಲಿ ಕಳಿಸ್ಕೊಟ್ರು.
ಯಾವತ್ತೂ ಹಾಗೆ ಮಾಡಬಾರ್ದು.
ಮತ್ತೆ ಹಾ
ಯಾಕೆ?
ಹಾ
ತಂದೆ ತಾಯಿಗಳೇ ಮಕ್ಕಳು ಒಳ್ಳೆಯ ವಿದ್ಯೆಯನ್ನು ಕಲೀಲಿ ಅನ್ನುವ ಆಸೆ ಇದ್ರೆ ತಪ್ಪಲ್ಲ.
ತಪ್ಪಲ್ಲ.
ಅಲ್ಲ, ತಮಗಿಂತಲೂ ಹೆಚ್ಚು ವಿದ್ಯಾಭ್ಯಾಸ ಮಾಡಲಿ ಅಂತಿದ್ರು ತಪ್ಪಲ್ಲ.
ಹಾ ಅವ್ರಿಗೆ ತಲೆಗೆ ಹೋಗದಿದ್ರೆ ಇವ್ರು ಕಳ್ಸೋ ಸರಿಯಾ?
ಆದ್ರೆ ಅಲ್ವಾ, ಮತ್ತೆ ಕಳುಹಿಸುವಾಗ ಆ ವಿಶ್ವವಿದ್ಯಾಲಯದಲ್ಲೋ ವಿದ್ಯಾಲಯದಲ್ಲೋ ಇರುವಂತಹ ಪರಿಸ್ಥಿತಿ ಹೇಗೆ, ಕಲಿಸುವ ರೀತಿ ಹೇಗೆ, ಮಕ್ಕಳ ಮೇಲೆ ಎಷ್ಟು ಒತ್ತಡ ಬೀಳ್ಬೋದು, ಇದನ್ನೆಲ್ಲ ಯೋಚನೆ ಮಾಡಿ ಕಳುಹಿಸಿಕೊಡ್ಬೇಕು.
ಹಾ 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 ಹೌದು.
ಬಹುಶಃ ನಿನಗೆ ಹೋದವನಿಗೆ
ನೋಡಿ, ಅಷ್ಟು ಪಾಠವನ್ನ ಒಬ್ಬರೇ ಓದಿ ಕಲ್ತ್ಕೊಳ್ಬೇಕು.
ಹಾ
ಅದೇ ಒಂದು ಪಾಠ ಐದು ಜನ ಗುರುಗಳು ಪಾಠ ಮಾಡ್ತಾರೆ.
ಹಾ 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 ಹಾ
ಹಾ ಕಲಿಯೋ
ಒಂದು ಪಾಠ ಮಾಡ್ಲಿಕ್ಕೆ ಐದು ಜನ ಗುರುಗಳು, ಕಲಿಯುವ ಒಬ್ಬರೇ, ನಾಲ್ಕೈದು ಜನ.
ಕಲಿಯೋನು ಒಬ್ಬನೇ, ಕಲಿಸುವವರು ನಾಲ್ಕೈದು ಜನ. ಹಾ,
ಅರ್ಥ ಉಂಟ ಸ್ವಾಮಿ ಇದು?
ಹಾಗೆ ತಿಳ್ಕೊಂಡ್ರೆ ತಪ್ಪಲ್ಲ. ಅವ್ರು ಯಾಕೆ ಹಾಗೆ ಕಲಿಸ್ತಾರೆ?
ಹಾ
ಆಯಾ ವಿಷಯಗಳಲ್ಲಿ ಪ್ರಾವೀಣ್ಯತೆ ಇರ್ತದೆ.
ಹೌದು, ನಮ್ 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 ತಲೆ ಹೋಗ್ಬೇಕಲ್ಲ.
ಹಾಗಂತ ಹಾಗಲ್ಲ, ಅವರು ಕಲಿಸುವುದು ಹಾಗೆ, ಈ ಮಕ್ಕಳು ಎಲ್ಲವನ್ನೂ ಕಲೀಲಿ ಅಂತ.
ಹಾ ಹಾ
ಹಾಗಂತ ಎಲ್ಲಾ ಮಕ್ಕಳಿಗೂ ಹಾಗೆ ಕಲೀಲಿಕ್ಕೆ ಆಗ್ತದೆ ಅಂತ ಹೇಳಿಕ್ಕೆ ಆಗುದು
ಎಲ್ಲ ಕಲ್ತ್ರು ಮಾರ್ಯಾರ. ಈಗ ನೀವು ರಾಜ, ನಾ ರಾಜ ಆಗುದಿಲ್ವಾ?
ಅಲ್ವಾ?
ನೀವೆಂತ ರಾಜ ನೀವು? ಅಲ್ಲ, ಉದಾಹರಣೆಗೆ ಈಗ ರಾಜ, ನೀವು ಎಲ್ಲ ಕಲ್ತಿದ್ದೀರಿ, ನೀವು ರಾಜ.
ಎಲ್ಲವನ್ನೂ ಕಲಿತ್ರೆ ರಾಜ ಸರಿ
ನಾನು ಎಲ್ಲ ಕಲ್ತು ನಾ ರಾಜ ಆಗುದಿಲ್ವ ಮರ್ರೆ?
ಅಲ್ವಾ?
ನೀವೆಂತ ರಾಜರು ನೀವು?
ಅಲ್ಲ ಅಲ್ಲ ವಿಷಯ ವಿಷಯ ಹಾಗೆ ಹೇಳದ್ ನಾನು.
ನೀನು ರಾಜ ಆದ್ರೆ ಕೇಳ್ಬೋದು.
ಬೇಸರ ಮಾಡಬೇಡಿ, ಅವ ಹಾಗೆ ಮಾತಾಡ್ತಾನೆ ಅಂತ.
ಆ ನಿಟ್ಟಿನಲ್ಲಿ ಹುಡುಗ ಬಹಳ ಚುರುಕಿದ್ದಾನೆ.
ಹೌದು, ಚುರುಕಿದ್ದಾನೆ, ಅದಕ್ಕೆ ಚುರುಕಿದ್ದಾನೆ, ಅದಕ್ಕೆ ಕರ್ಕೊಂಡು ಬಂದೆ.
ಆದ್ರೆ ಆದ್ರೆ ಒಂದು ಚುರುಕಿದ್ದಾನೆ ಅಂದಾಕ್ಷಣದಲ್ಲಿ ಎಲ್ಲಾ ವಿಷಯದಲ್ಲೂ ಇರಬೇಕು ಅಂತಿಲ್ಲ
ಹಾ, ಇಲ್ಲಪ್ಪ,
ಹಾ, ಅದಿಲ್ಲ.
ಅಲ್ವಾ?
ಇಲ್ಲ ಇಲ್ಲ ಇಲ್ಲ.
ಅವನ ಆಸಕ್ತಿಯ ವಿಷಯ ಇರ್ಬೋದು, ಅಲ್ಲ ಅವನ ಬುದ್ಧಿ ಸಮಾಜದಲ್ಲಿ ಏನು ನಡೀತದೆ ಅದನ್ನು ಕಂಡು ತಿಳಿಯುವಂತ ಬುದ್ಧಿವಂತಿಕೆ ಇರ್ಬೋದು ಅಲ್ವಾ?
ಹೌದು, ನಾನ್ ದೇವರಾಣೆ ಅಷ್ಟೇ.
ಅಲ್ಲ, ಅದು ಬದುಕಿಗೆ ಬೇಕಾದ್ದೇ ಅದು.
ಆ ನೋಡ ತಿಳ್ಕೊ ನೋಡೇ ಕಲ್ತದ್ದೇ ಬಿಟ್ರೆ ಓದಿ ಕಲ್ತದ್ದಲ್ಲ,
ಹಾ, ಹಾಗಂತ ಓದಿಯೇ ಎಲ್ಲವೂ ಸಿಗ್ತದೆ ಅಂತಲ್ಲ, ನೋಡಿ ಕಲಿಯುವುದು ಇರ್ತದೆ ಅಲ್ವಾ?
ಆಗುದಿಲ್ಲ. ಹೌದು. ಹಾ
ಆದ್ರೂ ಒಂದು ನೀವು ಯೋಚನೆ ಮಾಡಬೇಕಾದ್ದಿಲ್ಲ.
ಹಾ, ಅದೇ ಅದೇ ಒಂದು ಕೆಲಸ ಕುದುರೆ ಲಾಯದಲ್ಲಿ, ಕುದುರೆ ಲಾಯದಲ್ಲಿ ಯಾವ ಕೆಲಸ ಆದ್ರೂ ಅಡ್ಡಿಲ್ಲ, ಯಾವ್ದಾದ್ರು ಒಂದು ಕೆಲಸ ಕೊಡಿ.
ಈಗ ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು. ಈಗ ನೀನಲ್ಲಿದ್ದೀ ಅಂತ ಅವನನ್ನು ಅಲ್ಲಿಗೆ ಕಳಿಸುವುದಾ?
ಮತ್ತೆ ಎಲ್ಲಿ ಕಳ್ಸೋದು ಅವನನ್ನ?
ಕಳಿಸುವುದಾದ್ರೂ ಈಗಲ ಅವನ ವಯಸ್ಸೇನು?
ಹಾ
ನೀ ಹೇಳ್ತಾ ಇರುವುದೇನು? ನಮ್ಮಲ್ಲಿ ಬಾಲಕಾರ್ಮಿಕರಿಗೆ ಅವಕಾಶವೇ ಇಲ್ಲ.
ಹಾ ಅಪ್ಪಯ್ಯ, ಒಳಗೆ ಹೋಗ್ತೀರಿ ನೀವು.
ಗೊತ್ತಾಯ್ತಲ್ಲ?
ಅಂದ್ರೆ
ನೀವೆಲ್ಲ ಕೆಲಸ ಕೊಟ್ಟು ಇವರು ಒಳಗೆ ಹೋಗ್ತಾರೆ ಕೊನೆಗೆ.
ಏ
ಒಳಗೆ ಹಾಕೋದು ನೀವೇ ರಾಜರು.
ಇಲ್ಲ ಅಂತ ನಾನೇ ಹೇಳ್ತಾ ಇದ್ದೆ.
ಹೌದು, ಯಾಕಂದ್ರೆ ಅದೇ ಅದು ಹಾಗೆ ವ್ಯವಸ್ಥೆ ಆಗುಂಟು.
ಹೇಗುಂಟು?
ಬಾಲ ಕಾರ್ಮಿಕರು ಇಟ್ಕೊಂಡು ಕೆಲಸ ಮಾಡಿಸುವಾಗಿಲ್ಲ.
ಹಾ
ಹಾ ಹ್ಮ್,
ಕೆಲವರು ಬುದ್ಧಿವಂತಿಕೆ ಮಾಡ್ತಾರೆ, ಎದುರುಗಡೆ ಕೆಲಸ ಮಾಡಿಸುವುದೇ ಇಲ್ಲ ಅವ್ರನ್ನೆಲ್ಲ, ಒಳಗಡೆ ಕೆಲಸ ಮಾಡಿ ಹೇಳ್ತಾರೆ.
ಹೌದಾ? ಹಾ,
ಒಳಗಡೆ ಅವ್ರು ಕೆಲಸ ಮಾಡುವಾಗ ಅಧಿಕಾರಿಗಳು ಬಂದ್ರ ಅಷ್ಟೊತ್ತಿಗೆ ಯಜಮಾನ್ ಹೋಗಿ ಆ ಮಕ್ಕಳನ್ನ ಕೂರ್ಸ್ಕೊಂಡು ಕೈ ಎಳಕ ಎಳ್ಕೊಂಡು ಬಂದು ತಿಂಡಿ ಕೊಟ್ಟು ಕೂರಿಸಿ ಬಿಡು.
ಹಾ
ಅಂದ್ರೆ ಅಷ್ಟೊತ್ತಿಗೆ
ಅಷ್ಟೊತ್ತಿಗೆ ಅಧಿಕಾರಿಗಳು ಕೇಳಿದ್ರೆ ಈ ಮಕ್ಕಳು ಯಾರ ಮಕ್ಕಳು, ತಿಂಡಿ ತಿಂದು ತಿಂಡಿ ಬಂದ ಮಕ್ಕಳು ಅಂತ ಹೇಳ್ಬಿಡ್ತಾರೆ.
ಹಾ
ಕೆಲಸ ಮಕ್ಕಳು ಅಂತ ಹೇಳೋದೇ ಇಲ್ಲ.
ಹಾ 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 ಈ ವಿಷಯದಲ್ಲೆಲ್ಲ ಅಡ್ಡಿಲ್ಲ,
ಅದೆಲ್ಲ ಬುದ್ಧಿವಂತಿಕೆ, ನಿಮ್ಗೆ ಗೊತ್ತಿಲ್ಲ ಅದೆಲ್ಲ.
ನೋಡು, ಬಹಳಷ್ಟು ತಿಳ್ಕೊಂಡಿದ್ದಾನೆ
ಬುದ್ಧಿವಂತ ನಾವು. ಹೌದೌದು.
ಆ
ಅಲ್ವಾ? ಇಂಥ ಹುಡುಗನ ಹೋಗಿ ಹೋಗಿ ನಿನ್ ಕೆಲಸ ಕರ್ಗುದ
ಇಲ್ಲ ಸ್ವಾಮಿ.
ಹೊರಗಡೆ ಬಾಲ ಕಾರ್ಮಿಕರಿಗೆ ಕೆಲಸ ಇಲ್ಲ ಅಂತ ಬರ್ದಾಕುದು ಅವರೇ, ಹೊರಗಡೆ ಕೆಲಸ ಮಾಡಿಸೋದು ಅವರೇ.
ಹಾ, ಕೊನೆ ಪಕ್ಷ ಮಾತ್ರೆ.
ಹಾ, ಅದೇ ಅದೇ ಹಾಗೆ ಸಮಸ್ಯೆ ಉಂಟದು.
ಹಾ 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 ಇಲ್ಲ ಯಾವ್ದಾದ್ರು ಒಂದು ಕೆಲಸ ಕೊಡಿ.
ಹ ಆಗುದಿಲ್ಲ.
ಹಾ, ಅಂದ್ರೆ
ಕೆಲಸ ಕೊಡುವುದಿದ್ರೆ ಮುಂದಿನ ಸಮಯದಲ್ಲಿ ನೋಡುವ.
ಹಾ
ಆದ್ರೆ ಈಗ ಸದ್ಯಕ್ಕೆ
ಹಾ
ಹಾ ಇದು ಹದಿನೆಂಟು ವರ್ಷ ಆದ್ಮೇಲೆ ಕೆಲಸ ಅಲ್ಲ, ನಂಗೆ ಹದಿನಾರು ಅಷ್ಟೇನು,
ಅವನನ್ನು ಮತ್ತೆ ಗುರುಕುಲಕ್ಕೆ ಕಳಿಸುವುದೇ. ಹೌದು,
ಎಷ್ಟ?
ಹದಿನಾರು
ಹದಿನಾರೂವರೆ.
ಬರಿಯಾ? ಹೋ
ಹಾ,
ವರೆ ಆದ್ರೂ ವರೆ ಆದ್ರೂ ಹದಿನೆಂಟು ಆಗ್ಲಿಲ್ಲಲ್ಲ,
ಅಪ್ಪ ನೀವು ಹೌದು.
ಇಲ್ಲ ಇಲ್ಲ ಇಲ್ಲ.
ಆ ಇನ್ನು ಒಂದೂವರೆ ಬಾಕಿ ಉಂಟು.
ಅಂತ ಅಲ್ಲಿ ಕಳಿಸುವ ಹಾಗಿಲ್ಲ.
ಹಾ ಹಾ ಹಾ
ಹಾ, ಹಾಗಾಗಿ ಹಾಗಂತ ನೀವು ಉದ್ಯೋಗಕ್ಕೆ ಹೋಗುದು ಬೇಡ, ನೀ ಗುರುಕುಲಕ್ಕೆ ಹೋಗ್ಬೇಕು, ಗುರುಕುಲಕ್ಕೆ ಹೋಗ್ಬೇಕು.
ಹಾ, ಎಂತ ನಮ್ಮ ಅಪ್ಪ ನೋಡಿಲ್ಲ ಮರ ನಿನ್ಕಿಂತ.
ಯಾಕೆ?
ನಾ ಬೇಡ ಅಂತ ಹೇಳೋ ಹೇಳ್ಕೊಂಡು ಬಂದ್ರು, ನೀವು ಬೇಡ ಹೇಳ್ಕೊಂಡು ಈಗ ಮತ್ತೆ ಗುರುಮಠಕ್ಕೆ ಹೋಗ್ಬೇಕು ಅಂದ್ರೆ
ಹಾ, ಯಾಕೆ ಕೇಳೋ ಮಗು, ಈಗ ನಲಂದಾ ವಿಶ್ವವಿದ್ಯಾಲಯದಲ್ಲಿ ಹೇಗೆ ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿಸ್ತಾರೆ, ಅಲ್ಲಿಗೆ ಬಂದವರು ಎಲ್ಲವನ್ನೂ ಕಲೀಲೇಬೇಕು ಅಂತ ಹೇಳ್ತಾರೆ ಅಲ್ವಾ?
ಏನು? ಹ್ಮ್, ನನಗದು ಆಗುದಿಲ್ಲ ಸ್ವಾಮಿ. ಹೌದು, ಆಮೇಲೆ
ಅದು ಬೇಡ. ನಾ ಹೇಳುವಂತ ಗುರುಕುಲದ ವ್ಯವಸ್ಥೆ ಹಾಗಲ್ಲ, ಇದು ಬೇರೆ ಉಂಟು. ನಮ್ಮ
ಹೌದಾ?
ಅಂದ್ರೆ
ನಾಡಿನ ಸಮೀಪದಲ್ಲಿಯೇ
ಹಾ,
ಹಾ
ಕರುಣಾಶ್ರಮ ಅಂತ ಉಂಟು.
ಕರುಣಾಕರ ಆಶ್ರಮ ಅಲ್ಲ, ನಾವು ಕರುಣಾಕರ ಆಶ್ರಮದಲ್ಲ ಇದ್ದದ್ದು.
ಕರುಣಾಶ್ರಮ ಒಳ್ಳೆಯದು. ಆ ಆಶ್ರಮದಲ್ಲಿ ಗುರುಗಳು ಬಹಳ ಒಳ್ಳೆಯವರು.
ಹಾ
ಮತ್ತೆ ಕಲಿಸುವಾಗ ನೀವು ಇದನ್ನು ಹೀಗೆ ಕಲಿಯಬೇಕು ಅಂತ ಒತ್ತಾಯ ಮಾಡುವುದಲ್ಲ, ನಿಮ್ಮ ನಿಮ್ಮ ಬುದ್ಧಿಮಟ್ಟಕ್ಕೆ ತಿಳಿಯುವ ಹಾಗೆ.
ಹಾ, ಒತ್ತಡ ಹೇರ್ಬಾರ್ದು.
ನಿಮ್ಗೆ ಎಷ್ಟು ದಿವಸದಲ್ಲಿ ಅರ್ಥ ಆಗ್ತದೆ? ಒಂದೇ ಬಾರಿ ಹೇಳಿದಾಗ ಅರ್ಥ ಆಯ್ತಾ?
ಹ್ಮ್ ಹ್ಮ್
ಆಯ್ತು. ಇಲ್ಲ ನಿನ್ಗೆ ಹತ್ತು ಬಾರಿ ಹೇಳಬೇಕು ಮಗು, ಹತ್ತು ಬಾರಿ ಹೇಳಿ ತಿಳಿಸಿ ಹೇಳ್ತೇನೆ ಅಂತ ಹೇಳ್ತಾರೆ.
ಅಂತ ಗುರುಗಳಿದ್ರ ನಮ್ಗೆ ಅಂಥವ್ರು ಬೇಕೆ.
ಅಂತವ್ರು ಇದ್ದಾರೆ ಅಲ್ವಾ?
ಹಾ, ಮತ್ತೆ ಅವ್ ಅವ್ರಿಗೆ ಮನಸ್ಸೆ ಬಂದ ಪಾಠ ಮಾಡ್ತಾವ್ರ, ನಮ್ಗೆ ಅರ್ಥ ಆಗುದಿಲ್ಲ.
ಮತ್ತೆ ಅಲ್ವಾ?
ನಮ್ ತಲೆ ಹೋಗು ಅವ್ರು ಪಾಠ ಮಾಡ್ಬೇಕು.
ಖಂಡಿತ.
ಹಾ
ಮತ್ತೊಂದುಂಟು,
ಹಾ
ಹಾ
ಇಲ್ಲಿ ಎಲ್ಲಾ ವಿದ್ಯೆಗಳನ್ನು ಕಲಿಯುವ ಅವಕಾಶ ಇದ್ರೂ ಸಹಿತ ಎಲ್ಲವನ್ನೂ ಕಲಿಯಬೇಕು ಅಂತ ಮಕ್ಕಳಿಗೆ ಒತ್ತಡ ಇಲ್ಲ.
ಹಾ ಇಲ್ಲ.
ಆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಉಂಟೋ ಅದನ್ನು ಅವರು ಅಭ್ಯಾಸ ಮಾಡಬಹುದು.
ಹಾ ಹೌದಾ?
ಹೌದು,
ನಮಗೆ ಯಾವ್ದ್ರ ಬಗ್ಗೆ ಆಸಕ್ತಿ ಉಂಟು ಕೊಡ್ತಾರ?
ಅದ್ರ ಬಗ್ಗೆ ಪಾಠ ಮಾಡ್ತಾರೆ.
ಹಾಗಾದ್ರೆ ನಿಮ್ಮ ಮಾತು ಒಪ್ತೆ, ಅಲ್ಲಿ ನಾ ಹೋಗ್ತೆ.
ಹೌದಾ? ಹಾಗಾಗಿ ನನಗೆ ನೆನಪಾಗ್ತಾ ಉಂಟು, ಮೊನ್ನೆ ನಲಂದ ವಿಶ್ವವಿದ್ಯಾಲಯಕ್ಕೆ ಅವನು ಕಳಿಸುವಾಗ ಲೇಖನವನ್ನು ನೀನೇ ತಕ್ಕೊಂಡು ಹೋದವ, ಹಾ
ಹಾ
ಹೌದ.
ಇಂಥವರಿಂದ ಕಳಿಸಲ್ಪಟ್ಟವ ಅಂತ.
ಹ್ಮ್
ಈಗಲೂ ಒಂದು ನೀವೇ ಬರ್ಕೊಡಿ.
ಅದು ಪ್ರಯೋಜನ ಆಗಿದ್ರೆ ಏನಾಯ್ತು?
ಹಾ,
ಹಾ
ಇಲ್ಲಿ ಕಳಿಸುವುದಕ್ಕೆ ಎಂತದ್ದು?
ನಿಮ್ದೊಂದು ಇದಿರ್ಲಿ, ಮುದ್ರೆ ಮುದ್ರೆ ಮುದ್ರೆ.
ರಾಜಮುದ್ರೆ.
ಹಾ
ಹಾ, ರಾಜಮುದ್ರೆ ಒತ್ತಿಯೇ ಲೇಖನ ಬರೆಯೋದು.
ಹಾ ಹಾ,
ಅಲ್ಲಿ ಕಳಿಸುವುದಕ್ಕೆ ಲೇಖನವನ್ನು ಬಳಸಿ ಬರೆಸಿಕೊಡ್ತೇನೆ.
ಹಾ
ಆದಷ್ಟು ಬೇಗ ನನ್ನ ಹುಡುಗರನ್ನು ಸೇರಿಸು, ಒಳ್ಳೆ ವಿದ್ಯೆ ಕಲ್ತ್ಕೊಡು. ನಿನಗೆ ಆಸಕ್ತಿ ಇದ್ದದ್ದನ್ನು ಕಲ್ತು
ಇದು ಇದು ಎಲ್ಲ ವಾರಕ್ಕೆ ಎಷ್ಟು ರಜೆ
ಬಿಡು ಬಿಡು ಎರಡು ದಿವಸ.
ಬಿಡುವ.
ಹೌದು.
ಹೌದು,
ಇವು ಕೊಡ್ತಾರೆ ಅನಿವಾರ್ಯ ಇದ್ರೆ.
ಹಾ, ಅದೇ
ತಿಂಗಳಿಗೊಮ್ಮೆ.
ಆ ನಿನಗೆ ನೋಡ್ಲಿಕ್ಕೆ ಅವಕಾಶ ಉಂಟು.
ಅಲ್ಲ ವಾರಕ್ಕೆ
ನನ್ನ ಮಗನನ್ನು ನಾನು ಹೇಳೋದಷ್ಟೇ ಮಾತ್ರ, ಅವನನ್ನು ನೋಡ್ತಾ ಇರ್ಬೇಕೆನ್ನುವಂತ ಆಸೆ ನನಗೆ.
ಹ
ಅಪ್ಪಯ್ಯ ತಲೆ ಬಿಸಿ ಮಾಡಬೇಡಿ. ಶನಿವಾರ ಸಾಯಂಕಾಲ ಮನೆಗಿದ್ದೆ ನಾನು,
ಪ್ರತಿ ಶ
ಮತ್ತೆ ಸೋಮವಾರ ಬೆಳಗ್ಗೆನೇ ಹೋಗ್ಬೋದು.
ಪ್ರತಿ ಶನಿವಾರ ಎಷ್ಟು ಕಷ್ಟ ಆದ್ರೂ ನೋಡಿಲ್ಲ, ಅದೊಂದು
ಪ್ರತಿ ಶನಿವಾರ ಸಾಯಂಕಾಲ ಮನೆಗಿದ್ದೆ.
ಹೌದಾ?
ಉಪಕಾರ ಮಾಡಿ.
ಹಾ
ಕಾಣಲಿಕ್ಕೆ ಅವಕಾಶ ಇರ್ತದೆ, ಏನು ಹೆದರುವುದು ಬೇಡ.
ಹಾ ಆಯ್ತು
ಆದಷ್ಟು ಬೇಗನೆ ಕಳಿಸಿಕೊಡುವ ವ್ಯವಸ್ಥೆ ಮಾಡು.
ಆಯ್ತು ಆಯ್ತಪ್ಪಯ್ಯ. ನೋಡಿ, ನಾನು ನಿಜವಾಗಿ ಒಪ್ಪುವುದಿಲ್ಲ ಆಗಿತ್ತು, ಆದ್ರೆ ನಿಮ್ಮ ನೋಡ್ಲಿಕ್ಕೆ ಆಗುದಿಲ್ಲ ಅಪ್ಪಯ್ಯ.
ಮಗನೇ. ಹ ಹ
ನಾನು ಆ ಗುರುಮಠಕ್ಕೆ ಹೋಗುದ್ರಿಂದ ನಿಮ್ಮ ಆತ್ಮಕ್ಕೊಂದು ಶಾಂತಿ ಆಗ್ತದೆ ಅಂತ ಆದ್ರೆ ನಾನು ಖಂಡಿತ ಹೋಗ್ತೆ ಅಪ್ಪಯ್ಯ.
ಹ
ಯಾಕೆ ದುಃಖ ಮಾಡ್ತೀರಿ
ನಿನಗೆ ನೆಮ್ಮದಿ ಆಗ್ತದೆ ಅಂತ ಆದ್ರೆ ಈ ಕ್ಷಣದಲ್ಲಿ ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ.
ಎಂತಕ್ಕೆ?
ನೀ ಹೇಳ್ತೀಯಲ್ಲ ಆತ್ಮಕ್ಕೆ ಶಾಂತಿ ಅಂದ್ಯಲ್ಲ, ಆತ್ಮಕ್ಕೆ ಶಾಂತಿ ಅಂದ್ರೆ ಸತ್ತೋದ ಅಂತ ಅರ್ಥ, ನೆಮ್ಮದಿ.
ಹೌದು,
ಆ ಆ, ಆ.
ಗೊತ್ತಾಯ್ತಲ್ಲ ಮರ್ರಿ, ಬನ್ನಿ.